ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಎಂಟುನೂರ ಐವತ್ಮೂರನೆಯ ಶ್ರೀನಾಮ ಶಾಂತ್ಯತೀತ ಕಲಾತ್ಮಿಕಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಎಂಟುನೂರ ಐವತ್ನಾಲ್ಕನೆಯ ಶ್ರೀನಾಮ ಗಂಭೀರ. ಶ್ರೀಮಾತೆಯು ಗಂಭೀರ ಸ್ವರೂಪಳು ಅಂತ. ಗಂಭೀರ ಅನ್ನುವಂಥದ್ದು ಆಳವಾದ, ವಿಸ್ತಾರವಾದ, ಅನಂತವಾಗಿರುವಂಥದ್ದು ಅನ್ನುವಂಥ ಅರ್ಥವನ್ನು ಹೇಳುತ್ತೆ ಅಂತ. ಯಾವುದರ ಹಿನ್ನೆಲೆಯಲ್ಲಿ ಆಳ, ವಿಸ್ತಾರ, ಅನಂತ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಪರಮಾರ್ಥ ಜ್ಞಾನದಲ್ಲಿ ಅಂತ. ಈ ಪರಮಾರ್ಥ ಜ್ಞಾನದಲ್ಲಿ ಇರಬಹುದಾದಂತಹ ಮಹಾಜ್ಞಾನಿಗಳನ್ನು ಸಾಮಾನ್ಯರಾದ ನಾವು ತಿಳಿಯಲು ಮಹಾ ಕಷ್ಟ ಸಾಧ್ಯ ಆಗುತ್ತೆ. ಮತ್ತು ಯಾವ ಜ್ಞಾನಿಯು ಗಂಭೀರವಾಗಿರ್ತಾನೋ ಆತ ಸಹಜವಾಗಿ ಶಾಂತನಾಗಿರ್ತಾನೆ ಅಂತ. ಹೇಗೆ ಅಂತಂದರೆ ಅನಂತವಾದ ಮಹಾಸಾಗರದಂತೆ ಅಂತ. ಜ್ಞಾನಿಗಳೇ ಹೀಗೆ ಇರ್ತಾರೆ ಅಂತನ್ನುವುದಾದರೆ ಪರಾಭಟ್ಟಾರಿಕಾ ಸಂವಿತ್ ಅಂತ ಹೇಳ್ತಾರೆ. ಅಂದರೆ ಆ ಪರಾಭಟ್ಟಾರಿಕಾ ಆಗಿರಬಹುದಾದಂಥ ಶ್ರೀಲಲಿತೆ ಜ್ಞಾನದ ಆಕಾರವೇ ಆಗಿದ್ದಾಳೆ ಅಂದಾಗ ಆಕೆ ಸಹಜವಾಗಿ ಗಾಂಭೀರ್ಯದಿಂದ ಇರ್ತಾಳೆ, ಗಂಭೀರವಾಗಿರ್ತಾಳೆ ಅಂತ. ನಾವು ಜಗನ್ಮಾತೆಯನ್ನ ನಮ್ಮ ಹೃದಯದಲ್ಲಿ ಅನುಸಂಧಾನ ಮಾಡಬೇಕು ಅಂತ ಹೇಳಿ ಶಿವಸೂತ್ರದ ಮಾತು. ಮಹಾಹೃದ ಇತಿ ಪ್ರೋಕ್ತ ಶಕ್ತಿರ್ಭಗವತೀರಿತ ಪ್ರವರ್ತಕತ್ವ ಸ್ವಚ್ಛತ್ವ ಗಂಭೀರತ್ವಾದಿ ಧರ್ಮತಃ ಮಹಾಹೃದೋ ಜಗದ್ವ್ಯಾಪಿ ದೇಶಕಾಲಾದ್ಯಗೋಚರಃ ಅಂತ ಹೇಳ್ತಾರೆ. ಅಮ್ಮನಿಗೆ ಮಹಾಹೃದ ಅನ್ನುವ ಹೆಸರಿದೆಯಂತೆ. ಅದು ಮಹಾಸಾಗರಕ್ಕಿಂತಲೂ ಅತ್ಯಂತ ದೊಡ್ಡದಾದ ವಿಸ್ತಾರವಾದ ಎಣೆಯಿಲ್ಲದ್ದು ಅಂತ ಹೇಳುತ್ತಾರೆ. ಅದನ್ನು ಬ್ರಹ್ಮಹೃದ ಅಂತಲೂ ಕರೀತಾರೆ. ಅಲ್ಲಿ ಹೋಗಬೇಕಾದರೆ ಸಾಮಾನ್ಯರಿಗೆ ಸಾಧ್ಯವಿಲ್ಲದ ಮಾತು. ಅಮ್ಮನಿಗಾಗಿ ಯಾರು ತಪಿಸುತ್ತಾರೋ ಅಂತಹ ತಪಸ್ವಿಗಳಿಗೆ, ಯೋಗಿಗಳಿಗೆ, ಸಿದ್ಧಪುರುಷರಿಗೆ ಮಾತ್ರ ಅಮ್ಮ ಇರುವಂತಹ ಆ ವಿಶೇಷವಾದಂಥ ಆನಂದ ಸಾಗರದಲ್ಲಿ ಹೋಗಲಿಕ್ಕೆ ಪ್ರವೇಶ ಇದೆ. ಅದು ಬ್ರಹ್ಮಾನುಭವದ ಸಾಗರ ಅಂತ.
ಸಂಸಾರದಲ್ಲಿ ನೊಂದು ಬೆಂದ ಜೀವಿಗೆ ಆ ಅಮ್ಮನ ಆನಂದ ಸಾಗರವು ಪಾರವಿಲ್ಲದ ಆನಂದವನ್ನು ಕೊಡುತ್ತೆ. ಆ ಆನಂದ ಸಾಗರದಲ್ಲಿ ಪ್ರವರ್ತಕತ್ವ, ಸ್ವಚ್ಛತ್ವ, ಗಂಭೀರತತ್ವ ಅಂತ ಹೇಳಿದಂತೆ ಮೊದಲಾದ ದಿವ್ಯ ಅನುಭೂತಿಗಳು ಆ ತಪಸ್ವಿಗೆ ಸಿದ್ಧಿಯಾಗುತ್ತೆ. ಅಂತಹ ಗಂಭೀರ ಸ್ವಭಾವದವಳು ಅಂತ. ಇನ್ನು ಅಮ್ಮ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅತ್ಯಂತ ಸುಲಕ್ಷಣದಿಂದ ಮಂಗಳ ವಿಗ್ರಹದಿಂದ ಕೂಡಿದ್ದಾಳಾದ್ದರಿಂದ ಗಂಭೀರ, ಮಹಾರಾಣಿ ಹೇಗಿರಬೇಕು ಹಾಗೆ ಗಂಭೀರವಾಗಿರ್ತಾಳೆ ಅಂತ. ಮತ್ತೊಂದು ಅರ್ಥದಲ್ಲಿ ಆಕಾರೇಣೈವ ಚ ಚತುರಾಹ ತರ್ಕಯಂತಿ ಪರೈಂಗಿತಂ ಗರ್ಭಸ್ಥಂ ಕೇತಕೀ ಪುಷ್ಪಂ ಆಮೋದೇನೈವ ಷಟ್ಪದಾಹ. ಅಂದರೆ ಬುದ್ಧಿವಂತರಾದವರು, ಜ್ಞಾನಿಯಾದವನು ಎದುರಿನಲ್ಲಿರುವ ವ್ಯಕ್ತಿಯ ಆಕಾರದಿಂದಲೂ ಅವನ ನಡೆನುಡಿಯಿಂದಲೂ ಅವನ ಹೃದ್ಗತವಾದ ಅಭಿಪ್ರಾಯ ಏನು ಅಂತ ಹೇಳಿ ತಿಳಿಯುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತಾನೆ. ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾರೆ ಅವರು. ಒಂದು ದುಂಬಿಗೆ ಕೇದಗೆಯೇ ಮೊದಲಾದ ಹೂವಿನಲ್ಲಿರುವಂಥ ಸುಗಂಧವೋ ಮಕರಂಧವೋ ಹೇಗೆ ಅರ್ಥವಾಗುತ್ತೋ ಹಾಗೆ ಅಂತ. ಆದರೆ ಶ್ರೀಮಾತೆಯು ಈ ರೀತಿಯಾಗಿ ಯಾರಿಂದಲೂ ತಿಳಿಯಲೋ ಅಳಿಯಲೋ ಸಾಧ್ಯವಾಗದಂಥ ಗಗನ ಸ್ವರೂಪದಂತಿರುವವಳು, ಸಾಗರದಂತಿರುವವಳು, ಅಪರಿಮಿತಳಾದವಳು ಅಂತ. ಆದ್ದರಿಂದ ಅವಳು ಅರಿಯಲು ಸಾಧ್ಯವಾಗದ ಗಂಭೀರ ಸ್ವಭಾವದವಳು ಅಂತ. ಇನ್ನೊಂದು ದೃಷ್ಟಿಯಲ್ಲಿ ಗಂಭೀರ ಅನ್ನುವಂಥ ಪದದಲ್ಲಿ ಒಂದೊಂದಕ್ಷರವನ್ನು ಬಿಡಿಸಿದಾಗ ಒಂದೊಂದು ಅರ್ಥ ಹೊರಡುತ್ತೆ ಅಂತ. ಗಂ ಭೀ ರಾ ಅಂತ. ಗಂ ಅಂತಂದರೆ ಗಣಪತಿ ವಾಚಕ. ಯಾವ ಗಣಪತಿ ಅಂತಂದರೆ ವಿಘ್ನವನ್ನು ನೀಡುವ ಗಣಪತಿ ಅಂತ. ಭೀ ಅಂದರೆ ಭೀತಿ, ಭಯ, ವಿಘ್ನಗಳಿಂದ ಉಂಟಾಗಬಹುದಾದ ಭಯ. ರಾ ಅಂತಂದರೆ ರಾತಿ ನಿರಸ್ಯತಿ ಇತಿ ಗಂಭೀರ, ಅಂದರೆ ಗಣಪತಿಯಿಂದ ಉಂಟಾಗುವ ವಿಘ್ನದ ಭೀತಿಯಿಂದ ಬಳಲಿದ್ದರೆ ಅವರಿಗೆ ಗಣಪತಿಯ ಮಾತೆಯಿಂದ ಅಭಯ ಸಿಗುತ್ತೆ, ಅದು ನಿವಾರಣೆಯಾಗತ್ತೆ. ಆದ್ದರಿಂದ ಅವಳು ಗಂಭೀರ ಅಂತ ಅನಿಸಿಕೊಂಡ್ಳು ಅಂತ. ಏಕೆಂದರೆ ಗಣಪತಿಯು ವಿಘ್ನಕರ್ತನೂ ಹೌದು, ವಿಘ್ನಹರ್ತನೂ ಹೌದು ಅಂತ. ಹಾಗಾಗಿ ನಮ್ಮ ನಮ್ಮ ತಪ್ಪುಗಳಿಗೆ ಅವನು ವಿಘ್ನಗಳನ್ನು ಉಂಟು ಮಾಡ್ತಾನೆ. ಆದರೆ ಗಣಪತಿಯ ತಾಯಿಯನ್ನು ನಾವು ಪ್ರಾರ್ಥನೆ ಮಾಡಿದರೆ, ಪಶ್ಚಾತ್ತಾಪದಿಂದ ಪ್ರಾರ್ಥನೆ ಮಾಡಿದರೆ ಅವಳು ಆ ವಿಘ್ನಗಳನ್ನು ನಾಶ ಮಾಡ್ತಾಳೆ ಅಂತ ಹೇಳಿ. ಇನ್ನು ಆಗಮಶಾಸ್ತ್ರದಲ್ಲಿ ಗಂಭೀರ ಅನ್ನುವುದಕ್ಕೆ ಅರ್ಥವನ್ನು ಹೇಳಿದ್ದಾರೆ. ತದೀಯೋ ಅನುಭವಸ್ತಸ್ಯ ಸ್ಫುರಣಂ ಸ್ವಾತ್ಮನಃ ಸ್ಫುಟಂ ಅಂತ.
ನಮಗೆ ಬ್ರಹ್ಮಾನುಭವ ಆಗಬೇಕು ಅಂದರೆ ಆ ಅನುಭವ ಎಲ್ಲಿ ಸಿಗುತ್ತೆ ಅಂದರೆ ಅದು ನಮ್ಮ ಒಳಗಡೆಯೇ ಸಿಗುತ್ತೆ.
ನಮಗೆ ಅಂದರೆ ಅಂದರೆ ಸಿಗುತ್ತೆ.
ನಾವು ಎಷ್ಟು ಆಳವಾಗಿ ವಿಚಾರ ಮಾಡ್ತಾ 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 ಹೋಗ್ತೇವೆಯೋ ಅಷ್ಟು ಆಳಕ್ಕೆ ಹೋದಂತೆಲ್ಲ ಆ ಆತ್ಮಸ್ವರೂಪಳಾದ ಗಂಭೀರಳಾದ ಅಮ್ಮನನ್ನು ತಿಳಿಯಬಹುದು.
ಇದೆಯೋ
ಹೀಗಾಗಿ ಗಂಭೀರ ಅಂತಂದರೆ ಅಮ್ಮ ಆತ್ಮಸ್ವರೂಪಳಾದವಳು ಅಂತ ಅರ್ಥ.
ಅಂದರೆ
ಮತ್ತು ಗಂಭೀರ ಅಂತಂದರೆ ಮಂತ್ರಾನುಭೂತಿ ಅಂತ ಹೇಳಿದ್ದಾರೆ.
ಅಂದರೆ ಇದ್ದಾರೆ.
ಮಹಾಹೃದಾನುಸಂಧಾನಾನ್ ಮಂತ್ರವೀರ್ಯಾನುಭಾವತಃ. ನೋಡಿ, ಕೆಲವರು ಮಂತ್ರವನ್ನು ಜಪ ಮಾಡ್ತಾರೆ.
ಮಾಡ್ತಾರೆ.
ಹೇಗೆ ಅಂತಂದರೆ ಯಂತ್ರದಂತೆ ಮಾಡ್ತಾರೆ, ಯಾವಾಗ ಮುಗಿಯುತ್ತೋ ಅನ್ನುವ ರೀತಿಯಲ್ಲಿ ಮಾಡ್ತಾರೆ.
ಮಾಡ್ತಾರೆ.
ಇದು ಒಂದು ಭಾಗ.
ಆಗ
ಆದರೆ ಇನ್ನು ಕೆಲವು ಮಹನೀಯರು ಮಂತ್ರವನ್ನು ಜಪ ಮಾಡುವಾಗ ಅನುಭೂತಿಯಿಂದ ಮಾಡ್ತಾರೆ, ತಾದಾತ್ಮ್ಯದಿಂದ ಮಾಡ್ತಾರೆ.
ಮಾಡ್ತಾರೆ.
ಆ ಮಂತ್ರಾದಿ ದೇವತೆಯಲ್ಲಿ ಅವರು ಲಯವಾಗಿ ಹೋಗಿರ್ತಾರೆ.
ಹೋಗಿರ್ತಾರೆ.
ಅದು ನಿಜವಾದ ಗಂಭೀರ ಸ್ಥಿತಿ.
ಈ
ಅಲ್ಲಿ ಸಾಧಕನಿಗೆ ಅಮ್ಮ ಅನುಭವಕ್ಕೆ ಬರ್ತಾಳೆ ಅಂತ ಹೇಳ್ತಾ ಇದ್ದಾರೆ.
ಅಮ್ಮ ಇದ್ದಾರೆ.
ಎಂಟುನೂರ ಐವತ್ತೈದನೆಯ ಲಲಿತೆಯ ಶ್ರೀನಾಮ ಗಗನಾಂತಸ್ಥ. ಶ್ರೀಮಾತೆಯು ಗಗನದ ಮಧ್ಯದಲ್ಲಿರುವವಳು ಅಂತ.
ಮಾತೆಯು ಅಂತ.
ಅಂದರೆ ಅಮ್ಮ ಗಗನದಂತೆ ಒಳಗು ಹೊರಗು ಸರ್ವತ್ರ ತಾನೇ ವ್ಯಾಪಿಸಿದ್ದಾಳಾದ್ದರಿಂದ ಗಗನಾಂತಸ್ಥ.
ಅಂದರೆ ಒಳಗು
ಮತ್ತೆ ಅಣುರೇಣು ತೃಣಕಾಷ್ಟಗಳಲ್ಲಿ ವ್ಯಾಪಿಸಿದ್ದರೂ ಅವಳು ಯಾವುದಕ್ಕೂ ಅಂಟಲಿಲ್ಲ.
ಮತ್ತೆ ಇಲ್ಲ.
ಹೀಗೆ ತಾನು ಯಾವುದನ್ನು ಅಂಟಿಸಿಕೊಳ್ಳದ್ದರಿಂದ ಅವಳು ಸಹಜವಾಗಿ ಶುದ್ಧಳಾಗಿರ್ತಾಳೆ ಅಂತ.
ಅಂತ.
ಮತ್ತೊಂದು ಅರ್ಥದಲ್ಲಿ ಗಗನಾಂತಸ್ಥ ಅಂದರೆ ಗಗನಕ್ಕಿಂತಲೂ ಮೇಲಿರುವವಳು, ಕೊನೆಯಲ್ಲಿರುವವಳು ಅಂತ.
ಅಂದರೆ ಅಂತ.
ಮೊದಲು ಮಧ್ಯದಲ್ಲಿರುವವಳು ಅಂತ ಹೇಳಿದರು.
ಹೇಳಿದರು.
ಎರಡನೆಯ ಅರ್ಥದಲ್ಲಿ ಗಗನಕ್ಕಿಂತಲೂ ಮೇಲಿರುವವಳು ಅಂತ.
ಅಲ್ಲಿ ಅಂತ.
ಇದನ್ನೇ ಶ್ವೇತಾಶ್ವತರ ಉಪನಿಷತ್ತು ಹೀಗೆ ಹೇಳುತ್ತೆ, ತಥೋ ಯದುತ್ತರತರಂ ಅಂತ.
ಅಂತ.
ಅಂದರೆ ಆ ಬ್ರಹ್ಮವು ಎಲ್ಲಕ್ಕಿಂತಲೂ ಮೇಲಿದೆ ಅಂತ.
ಅಂತ.
ಮತ್ತೆ ಇದೇ ಉಪನಿಷತ್ತಿನಲ್ಲಿ ಮತ್ತೊಂದು ಕಡೆಯಲ್ಲಿ ಹೇಳ್ತಾರೆ, ವೃಕ್ಷ ಇವ ಸ್ತಬ್ಧೋ ದಿವ ತಿಷ್ಠೇತ್ಯೇಕಃ ಅಂತ.
ಅಂದರೆ
ಅಂದರೆ ಒಂದು ಬೃಹತ್ ಮರವು ಹೇಗೆ ಸ್ಥಿರವಾಗಿ ನಿಂತಿರುತ್ತೋ ಮತ್ತೆ ಅದರಿಂದ ಬರಬಹುದಾದ ಹಣ್ಣುಗಳನ್ನು ಜನರು ಸ್ವೀಕರಿಸ್ತಾರೆ, ಅದರ ನೆರಳನ್ನು ಬಯಸ್ತಾರೆ, ಅದರ ರಂಬೆ ಕೊಂಬೆಗಳನ್ನು ಬಯಸ್ತಾರೆ, ಎಲೆಯನ್ನು ಬಯಸ್ತಾರೆ.
ತಾರೆ. ತಾರೆ.
ಹಾಗೆ ಅಮ್ಮ ಮಹಾವೃಕ್ಷದಂತೆ ಎಲ್ಲರಿಗೂ ಸಹ ನೆರಳನ್ನು ಕೊಡ್ತಾಳೆ, ಹಣ್ಣನ್ನು ಕೊಡ್ತಾಳೆ.
ತಾಳೆ ತಾಳೆ.
ಆದರೆ ಯಾವುದಕ್ಕೂ ಅಂಟುವುದಿಲ್ಲ.
ಇಲ್ಲ.
ಅವಳು ನಿರ್ವಿಕಾರವಾದ್ದರಿಂದ ಆಕಾಶದಂತೆ ಇರ್ತಾಳೆ. ಆದ್ದರಿಂದ ಗಗನಾಂತಸ್ಥ ಅಂತ ಹೇಳಿದ್ದಾರೆ.
ಇದ್ದಾರೆ.
ನಮ್ಮ ಅನುಭವಕ್ಕೆ ಬರಬಹುದಾದಂಥ ಪಂಚಭೂತಗಳಲ್ಲಿ ನಾಲ್ಕು ಭೂತಗಳು ಮಾತ್ರ, ಭೂಮಿ, ನೀರು, ಅಗ್ನಿ, ವಾಯು ಅನ್ನುವ ನಾಲ್ಕು ಭೂತಗಳು ಮಾತ್ರ. ಐದನೆಯದಾದ ಆಕಾಶ ಎಲ್ಲ ಕಡೆ ಇದ್ದರೂ ಸಹ ನಮಗೆ ಅದರ ಅನುಭವ ಬರೋದಿಲ್ಲ, ಗೊತ್ತಾಗಲ್ಲ ಅದು ಅಂತ. ಈ ಅನುಭವಕ್ಕೆ ಬರದ ಆಕಾಶದ ಆಚೆಗೆ ಮೇಲಕ್ಕೆ ಅಮ್ಮ ಇದ್ದಾಳೆ ಅಂದರೆ ಗಗನದಲ್ಲಿ ಉಳಿದ ನಾಲ್ಕು ಭೂತಗಳೂ ಇದೆ. ಅಮ್ಮ ಈ ಗಗನವನ್ನೂ ಸೇರಿಕೊಂಡು ಭೂಮಿ, ನೀರು, ಅಗ್ನಿ, ವಾಯುವಿನಲ್ಲೂ ಇದ್ದಾಳೆ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಹಾಗೆಯೇ ಗಗನವೇ ಮೊದಲಾದವು ಪ್ರಳಯ ಕಾಲದಲ್ಲಿ ಅಂತವಾದ ಮೇಲೂ ಸಹ ಗಗನಾಂತಸ್ಥ, ಗಗನ ಅಂತಸ್ಥ ಅಂದರೆ ಆ ಶಾಶ್ವತ ತತ್ವಳು ಅಂತ. ಅಂದರೆ ಅಮ್ಮ ಪ್ರಳಯವಾದ ಮೇಲೂ ಸಮಸ್ತವನ್ನು ತನ್ನಲ್ಲಿ ಲಯ ಮಾಡಿಕೊಂಡ ಮೇಲೂ ಅವಳು ಮಾತ್ರ ಶಾಶ್ವತವಾಗಿ ಉಳಿಯುವಂಥ ಬ್ರಹ್ಮಸ್ವರೂಪಳು ಅಂತ. ಮತ್ತೆ ಗಗನದಿಂದ ಕೆಳಗಿರುವಂತಹ ಸಮಸ್ತವೂ ಸಹ ಪ್ರಕೃತಿಯೇ ಆಗಿದೆ ಅಂತ, ಅಂದರೆ ಮಾಯೆಯೇ ಆಗಿದೆ ಅಂತ. ಆದರೆ ಈ ಪರತತ್ವವು ಈ ಪ್ರಕೃತಿ ಎಂಬ ಮಾಯೆಗೆ ಅತೀತವಾಗಿದೆ. ಮಾಯಾಂತು ಪ್ರಕೃತಿಂ ವಿದ್ಯಾನ್ ಮಾಯಿನಂತು ಮಹೇಶ್ವರಂ ಅಂತ ಉಪನಿಷತ್ ಹೇಳುತ್ತೆ. ನೋಡಿ, ಈಗ ನಾವು ಸ್ಥೂಲದಿಂದ ಸೂಕ್ಷ್ಮಕ್ಕೆ ಹೋಗಬೇಕು. ಸ್ಥೂಲ ಶರೀರಗಳು ಭೂಮಿಯಲ್ಲಿ ಲಯವಾಗತ್ತೆ, ಭೂಮಿ ನೀರಿನಲ್ಲಿ ಲಯವಾಗತ್ತೆ, ನೀರು ಅಗ್ನಿಯಲ್ಲಿ ಲಯವಾಗತ್ತೆ, ಅಗ್ನಿಯು ವಾಯುವಿನಲ್ಲಿ ಲಯವಾಗತ್ತೆ, ವಾಯು ಆಕಾಶದಲ್ಲಿ ಲಯವಾಗತ್ತೆ. ಈ ಅತ್ಯಂತ ಸೂಕ್ಷ್ಮವಾದ ಆಕಾಶವು ಯಾವುದರಲ್ಲಿ ಲಯವಾಗತ್ತೆ ಅಂತಂದರೆ ಅದು ಪರಮಾತ್ಮ ತತ್ವದಲ್ಲಿ, ಪರಬ್ರಹ್ಮಸ್ವರೂಪಳಾದ ಜಗನ್ಮಾತೆಯಲ್ಲಿ ಲಯವಾಗತ್ತೆ ಅಂತ. ಮತ್ತೆ ಆಕೆ ಈ ಸೃಷ್ಟಿಯನ್ನ ಪುನರಾರಂಭ ಮಾಡಬೇಕು ಅಂತ ಸಂಕಲ್ಪಿಸಿದಾಗ ಸ ಆತ್ಮನಃ ಆಕಾಶ ಸಂಭೂತ ಆಕಾಶಾದ್ವಾಯು ಅಂತ ತೈತ್ತರಿ ಉಪನಿಷತ್ತು ಹೇಳಿದಂತೆ ಜಗನ್ಮಾತೆಯಿಂದಲೇ ಮತ್ತೆ ಇದೆಲ್ಲವೂ ಸೃಷ್ಟಿಯಾಗತ್ತೆ. ಹಾಗಾಗಿ ಈ ಅತ್ಯಂತ ಸೂಕ್ಷ್ಮಭೂತವಾದ ಆಕಾಶಕ್ಕಿಂತಲೂ ಮೇಲಿರುವವಳಾದ್ದರಿಂದ ಅವಳನ್ನ ಗಗನಾಂತಸ್ಥ ಅಂತ ಕರೆದರು. ಮತ್ತೊಂದು ಅರ್ಥದಲ್ಲಿ ಗಗನಾಂತಸ್ಥ ಅಂತಂದರೆ ದಹರಾಕಾಶದ ಮಧ್ಯದಲ್ಲಿ ಇರುವವಳು ಅಮ್ಮ, ಹೃದಯೇ ಸನ್ನಿವಿಷ್ಟ ಅಂತ ಹೇಳ್ತಾರೆ. ದಹರಾಕಾಶ ಅಂತಂದರೆ ನಮ್ಮ ಹೃದಯದ ಗುಹೆಯೊಳಗೆ ಇರಬಹುದಾದಂಥ ಚೈತನ್ಯ ಸ್ವರೂಪಳು ಅಂತ. ಆ ಚೈತನ್ಯವೇ ಆತ್ಮತತ್ವವೇ ಅಮ್ಮ ಅಂತ ಹೇಳ್ತಾ ಇದ್ದಾರೆ. ಅಮ್ಮ ಈ ಹೃದಯ ಎಂಬತಕ್ಕಂಥ ದಹರಾಕಾಶದಲ್ಲಿ ಇದ್ದಾಳೆ ಅನ್ನುವ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಎಂಟುನೂರ ಐವತ್ತಾರನೆಯ ಲಲಿತೆಯ ಶ್ರೀನಾಮ ಗರ್ವಿತಾ.
ಶ್ರೀಮಾತೆಯು ಗರ್ವಿತಳಾಗಿದ್ದಾಳೆ. ಇಲ್ಲಿ ಗರ್ವ ಅಂತಂದರೆ ಅಮ್ಮ ತನ್ನಲ್ಲಿರುವ ಶಕ್ತಿಯನ್ನ ಹೊರಗಡೆ ಪ್ರಕಟಿಸುವುದನ್ನು ಗರ್ವ ಅಂತ ಹೇಳಿ ಕರೆದರು ಅಂತ. ಹಾಗಾದರೆ ಅವಳಿಂದ ಯಾವ ಶಕ್ತಿಯು ಪ್ರಕಟವಾಯಿತು ಅಂತಂದರೆ, ಯತೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿಸಂವಿಶಂತೀತಿ ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮೇತಿ ಅಂತ ತೈತ್ತರೀಯ ಉಪನಿಷತ್ತು ಹೇಳಿದಂತೆ, ಪರಬ್ರಹ್ಮಸ್ವರೂಪಳಾದ ಅಮ್ಮ ಇಡೀ ಈ ಬ್ರಹ್ಮಾಂಡವನ್ನೇ ಸೃಷ್ಟಿ ಸ್ಥಿತಿ ಲಯ ಮಾಡುವ ಸರ್ವಸಮರ್ಥಳಾಗಿದ್ದಾಳೆ. ಆದ್ದರಿಂದ ಅಮ್ಮನಿಗಲ್ಲದೆ ಗರ್ವ ಇನ್ಯಾರಿಗಿರಬೇಕು ಹೇಳಿ? ಗರ್ವ ಅನ್ನುವುದು ಅವಳ ಭೂಷಣವೇ ಹೊರತು, ಅಲಂಕಾರವೇ ಹೊರತು ದೂಷಿಸುವಂಥ ಗುಣಲಕ್ಷಣ ಅಲ್ಲ. ಇನ್ನು ಈ ಸೃಷ್ಟಿಯಲ್ಲಿನ ಸಮಸ್ತ ವಿಭೂತಿಯೆಲ್ಲವೂ ಅವಳದ್ದೇ ಆಗಿದೆ. ವಿಭೂತಿ ಅಂತಂದರೆ ಐಶ್ವರ್ಯ ಅಂತ, ಪ್ರಕೃತಿ ಸ್ವರೂಪವಾದ ಐಶ್ವರ್ಯ. ನಾವು ಈ ಐಶ್ವರ್ಯವನ್ನು ಉಪಯೋಗಿಸಿಕೊಂಡು ಬದುಕ್ತಾ ಇದ್ದೇವೆ. ಮತ್ತೆ ಎಲ್ಲವನ್ನ ಸೃಷ್ಟಿಸಿ ಆ ಸಮಸ್ತ ಬ್ರಹ್ಮಾಂಡವನ್ನ, ಜೀವರಾಶಿಯನ್ನ ಅತ್ಯಂತ ಯೋಗ್ಯವಾದ ರೀತಿಯಲ್ಲಿ ನಿರ್ವಹಣೆ ಮಾಡುವುದರಲ್ಲಿ ತಾನು ಅತ್ಯಂತ ಸಮರ್ಪಕವಾಗಿ ನಡೆಸುತ್ತಿದ್ದಾಳಾದ್ದರಿಂದ ಆಕೆ ಗರ್ವಿತಳು ಅಂತ ಅನಿಸಿಕೊಂಡಿದ್ದಾಳೆ ಅಂತ. ಮತ್ತೆ ಈ ಗರ್ವವು ಯಾವಾಗ ಬರುತ್ತೆ ಅಂತಂದರೆ, ಈ ಇಡೀ ಸೃಷ್ಟಿಯಲ್ಲಿ ತನ್ನನ್ನು ಬಿಟ್ಟರೆ ಇನ್ನೊಬ್ಬರು ಇಲ್ಲ ಅಂದಾಗ ಸಹಜವಾಗಿ ಗರ್ವ ಬರುತ್ತೆ. ಸಮಾನಾಧಿಕ ವರ್ಜಿತಳು ಜಗನ್ಮಾತೆ ಅಂದರೆ ಅವಳಿಗೆ ಸಮಾನರೂ ಇಲ್ಲ, ಸಮಾನರೇ ಇಲ್ಲ ಅಂದಮೇಲೆ ಅಧಿಕರು ಎಲ್ಲಿಂದ ಬರುತ್ತಾರೆ? ಹಾಗಾಗಿ ಏಕಾಕಿನಿ ಭೂಮರೂಪ ಅಂತ ಹೇಳಿದಂತೆ ಅಮ್ಮನಿಗೆ ಸರಿಸಾಟಿ ಯಾರೂ ಇಲ್ಲ, ಆದ್ದರಿಂದ ಅವಳು ಗರ್ವಿತಳಾಗಿದ್ದಾಳೆ. ದುರ್ಗಾ ಸಪ್ತಶತಿಯಲ್ಲಿ ಏಕೈವಾಹಂ ಜಗತ್ಯತ್ರ ದ್ವಿತೀಯಾಕಾಮಮಾಪರ ಪಶ್ಯೈತ ದುಷ್ಟಮಯ್ಯೇವ ವಿಶಂತ್ಯೋ ಮದ್ವಿಭೂತಯಃ ಅಂತ ಜಗನ್ಮಾತೆ ದುಷ್ಟನಾದ ಶುಂಭನಿಗೆ ಹೇಳುವ ಮಾತು. ಹೇ ಅಸುರ, ಈ ಸೃಷ್ಟಿಯಲ್ಲಿ ಇರುವುದು ನಾನೊಬ್ಬಳೇ, ನನಗೆ ಎರಡನೆಯದಾಗಿ ಯಾರಿದ್ದಾರೆ? ಯಾರಲ್ಲನ್ನೆಲ್ಲ ನೀನು ನೋಡ್ತಾ ಇದೆಯೋ ಅವರೆಲ್ಲ ನನ್ನ ವಿಭೂತಿಗಳೇ ಆಗಿದ್ದಾರೆ, ನನ್ನ ಐಶ್ವರ್ಯ ಸ್ವರೂಪವೇ ಆಗಿದ್ದಾರೆ, ನೋಡೀಗ ಅಂತ ಹೇಳಿ ಎಲ್ಲರನ್ನ ತನ್ನಲ್ಲಿ ಲಯ ಮಾಡಿಕೊಂಡಳಂತೆ. ಆದ್ದರಿಂದ ಅವಳಿಗೆ ಗರ್ವ ಅನ್ನುವಂಥದ್ದು ಸಹಜವಾದ ಲಕ್ಷಣವಾಗಿದೆ, ಭೂಷಣವಾಗಿದೆ, ಅಲಂಕಾರವಾಗಿದೆ ಅಂತ. ಮತ್ತೆ ಗರ್ವ ಅಂದರೆ ಅಹಂಕಾರ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ನೋಡಿ, ಅಹಂ ಅನ್ನುವುದರಲ್ಲಿ ಇದಹಂತ ಪರಾಹಂತ ಅಂತ ಎರಡಿದೆ ಅಂತ. ಇದಹಂತ ಅಂತಂದರೆ ಶರೀರದಿಂದ ಕೂಡಿದ ನಾನು ಅನ್ನುವ ಅಹಂಭಾವ ಅಂತ. ಇನ್ನು ಪರಾಹಂತ ಅಂತಂದರೆ ಪರಬ್ರಹ್ಮನ ಅಹಂ ಅನ್ನುವ ಶಕ್ತಿ ಅಂತ.
ಸೃಷ್ಟಿಗೂ ಪೂರ್ವದಲ್ಲಿ ಆ ಪರಮಾತ್ಮ ತತ್ವ ಸಂಕಲ್ಪ ಮಾಡಿದಂತೆ ಇನ್ನು ನಾನು ಸೃಷ್ಟಿ ಮಾಡಬೇಕು, ಅದಕ್ಕಾಗಿ ನಾನು ಬಹುವಾಗುತ್ತೇನೆ ಅಂತ. ಏಕ ಅಹಂ ಬಹುಸ್ಯಾಂ ಹಾಗನ್ನುತ್ತಿದ್ದ ಹಾಗೆಯೇ ಏಕವಾದ ಆ ಪರಬ್ರಹ್ಮವು ವಿಶ್ವವೆಲ್ಲ ಸೃಷ್ಟಿಸಿ ವ್ಯಾಪಿಸಿತು ಅಂತ. ಹೀಗಾಗಿ ಈ ಅನೇಕ ಸೃಷ್ಟಿಯಾಗಲು ಕಾರಣನಾದ ಪರಮಾತ್ಮನ ಸಂಕಲ್ಪವೇ ಪರಬ್ರಹ್ಮನ ಗರ್ವ ಅಂತ. ಆ ಗರ್ವರೂಪದಲ್ಲಿ ಇರುವವಳೇ ಗರ್ವಿತಾ ಅಂತ ಅನಿಸಿಕೊಂಡಿರುವಂಥ ಶ್ರೀಮಾತೆ ಅಂತ. ಎಂಟುನೂರ ಐವತ್ತೇಳನೆಯ ಲಲಿತೆಯ ಶ್ರೀನಾಮ ಗಾನಲೋಲುಪ. ಶ್ರೀಮಾತೆಯು ಗಾನದಲ್ಲಿ ತುಂಬ ಆಸಕ್ತಳಾಗಿರ್ತಾಳೆ ಅಂತ. ಯಾವಾಕೆ ಪರಬ್ರಹ್ಮನ ಮಹಿಷಿಯಾಗಿ ಆ ಮಣಿದ್ವೀಪದಲ್ಲಿ ಶ್ರೀಮಾತ, ಶ್ರೀ ಮಹಾರಾಜ್ಞಿ, ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಅನಿಸಿಕೊಂಡಿದ್ದಾಳೋ, ಯಾವಾಕೆ ಪಂಚಪ್ರೇತಾಸನಾಸೀನಳಾಗಿದ್ದಾಳೋ ಅವಳಿಗೆ ಗರ್ವ ಅನ್ನುವಂಥದ್ದು ಸಹಜವಾಗಿರುತ್ತೆ. ಅಂತಹ ಅದ್ಭುತವಾದಂತಹ ಪಂಚಪ್ರೇತಾಸನಾಸೀನಳಾಗಿ ಕುಳಿತಂತಹ ಮಹಾರಾಜ್ಞಿಯಾದಂತಹ ಶ್ರೀಲಲಿತೆಯ ಮುಂದೆ ಶ್ಯಾಮಲಾದೇವಿ, ವಶಿನ್ಯಾದಿ ವಾಗ್ದೇವತೆಗಳು, ಅನೇಕ ವಿಧವಾದ ದೇವದೇವಿಯರು ಸಂಗೀತಗಳನ್ನು ಹಾಡುತ್ತಿದ್ದರೆ ಅದನ್ನು ಕೇಳಿದಂತಹ ಜಗನ್ಮಾತೆ ಆನಂದದಿಂದ ತಲೆತೂಗಿ ಹರ್ಷಿಸುತ್ತಿದ್ದಳಂತೆ. ಆದ್ದರಿಂದ ಅವಳನ್ನು ಗಾನಲೋಲುಪ ಅಂತ ಹೇಳಿ ಕರೆದರು. ಸಾಮವೇದದ ಪ್ರಕಾರ ಕೇವಲ ಸಂಗೀತವನ್ನು ಕಲಿತು ವಾದ್ಯಗಳ ಸಹಿತವಾಗಿ ಪಾಂಡಿತ್ಯವನ್ನು ಪ್ರದರ್ಶನ ಮಾಡುತ್ತಾ ಹಾಡುವುದನ್ನು ಗಾನ ಅಂತ ಹೇಳೋದಿಲ್ಲ. ಆ ಅಖಂಡವಾದ ಭಗವತ್ ತತ್ವವನ್ನು ಆನಂದಾನುಭೂತಿಯಿಂದ, ರಾಗ ರಾಗಗಳಿಂದ, ಶುದ್ಧವಾದ ಭಾವದಿಂದ ಹಾಡಿದರೆ ಅದು ಗಾನ ಅಂತ ಅನಿಸಿಕೊಳ್ಳುತ್ತೆ ಅಂತ ಕಾಳಿದಾಸ ಮಹಾಕವಿ ಉದ್ಗಾರ ಮಾಡಿ ಅಮ್ಮನನ್ನ ಹೀಗೆ ಸ್ತೋತ್ರ ಮಾಡ್ತಾನೆ. ನಖ ಮುಖ ಮುಖರಿತ ವೀಣಾನಾದ ರಸಾಸ್ವಾದ ನವನವೋಲ್ಲಾಸಂ ಮುಖಮಂಬ ಮೋದಯತು ಮಾಂ ಮುಕ್ತಾ ತಾಟಂಕ ಮುಗ್ಧ ಹಸಿತಂ ತೇ. ಸರಿಗಮ ಪದನಿ ಸತಾಂ ತಾಂ ವೀಣಾ ಸಂಕ್ರಾಂತ ಕಾಂತ ಹಸ್ತಾಂ ತಾಂ ಶಾಂತಾಂ ಮೃದುಲ ಸ್ವಾಂತಾಂ ಕುಚಭರತಾಂ ತಾಂ ನಮಾಮಿ ಶಿವಕಾಂತಾಂ. ಮೇಚಕಮಾಸೇಚನಕಂ ಮಿಥ್ಯಾ ದೃಷ್ಟಾಂತ ಮಧ್ಯಭಾಗಂತೆ ಮಾತಃ ಸ್ವರೂಪಮನಿಶಂ ಮಂಗಲ ಸಂಗೀತ ಸೌರಭಂ ಮನ್ಯೇ ಅಂತ ಹೇಳಿ ಸ್ತುತಿ ಮಾಡಿದ್ದಾನೆ ಆ ಮಹಾತ್ಮ. ಹೇ ತಾಯೇ, ಯಾವಾಗಲೂ ಮಂಗಳವಾದ ಸಂಗೀತದ ಸೌರಭದಿಂದ ಕೂಡಿದ ನಿನ್ನ ಸ್ವರೂಪವು ಎಷ್ಟು ನೋಡಿದರೂ ತೃಪ್ತಿಯಾಗದೇ ಇರುವಂಥದ್ದು, ವಿಚಿತ್ರ ವರ್ಣಗಳಿಂದ ಕೂಡಿರುವಂಥದ್ದು, ಅದಕ್ಕೆ ಆದಿ ಮಧ್ಯ ಅಂತ್ಯ ಅನ್ನುವಂಥದ್ದಿಲ್ಲದೇ ಇರುವಂಥದ್ದು. ಅಂತಹ ಜಗನ್ಮಾತೆಯೇ, ನಿನಗೆ ನನ್ನ ನಮಸ್ಕಾರಗಳು ಅಂತ ಹೇಳಿ ಆ ಮಹಾಕವಿ ಅಮ್ಮನಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತಾನೆ.
ಅಂತಹ ಬ್ರಹ್ಮಾನುಭೂತಿಯಿಂದ ಹಾಡಿದ ಭಕ್ತರ ಗಾನವನ್ನು ಇಷ್ಟಪಡ್ತಾಳೆಯೇ ಹೊರತು ತೋರ್ಪಡಿಕೆಗಾಗಲಿ ಪಾಂಡಿತ್ಯ ಪ್ರದರ್ಶನಕ್ಕಾಗಲಿ ಹಾಡುವುದನ್ನು ಅಮ್ಮ ಇಷ್ಟಪಡೋದಿಲ್ಲ.
ಹೊರತು ಆಗಲಿ
ಆದ್ದರಿಂದ ಅಮ್ಮನನ್ನು ಗಾನಲೋಲುಪ ಅಂತ ಹೇಳಿ ಕರೆದಿದ್ದಾರೆ.
ಇದ್ದಾರೆ.
ಆತ್ಮೀಯರೇ, ಇಂತಹ ಆ ಸಂಗೀತ ಪ್ರಿಯಳಾದ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.
ಆತ್ಮೀಯರೇ, ಇಂತಹ ಸಂಗೀತ ವಂದಿಸುತ್ತಾ ಹೇಳ್ತಾ ವಂದನೆಗಳು.
ನಮಸ್ಕಾರ.
ನಮಸ್ಕಾರ.